A one T V news ವೀಕ್ಷಕರಿಗೆ ಸ್ವಾಗತ. ದಾರಿ ಗುರುತಿಸುವ ವಿಚಾರಕ್ಕೆ ಅಧಿಕಾರಿಗಳ ಹಾಗೂ ಸ್ಥಳೀಯರ ನಡುವೆ ಗೊಂದಲ. ಸೂಕ್ತ ರೀತಿಯಲ್ಲಿ ಸರ್ವೆ ಕಾರ್ಯ ನಡೆಸಿ ದಾರಿ ಗುರುತಿಸಿಕೊಡಲು ಮನವಿ. ದಾರಿ ಗುರುತಿಸುವ ವಿಚಾರಕ್ಕೆ ರೈತರ ಹಾಗೂ ಅಧಿಕಾರಿಗಳ ಮಧ್ಯೆ ಕೆಲಕಾಲ ಗೊಂದಲ ಉಂಟಾಗಿ ಕಂದಾಯ ಹಾಗೂ ಸರ್ವೆ ಅಧಿಕಾರಿಗಳು ಸರ್ವೆ ಮಾಡಿ ವಾಪಸ್ ಬಂದ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಭಕ್ತರಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಭಕ್ತರಹಳ್ಳಿ ಗ್ರಾಮದ ಗಡಿಯಿಂದ ಶಿಡ್ಲಘಟ್ಟ ತಾಲೂಕು ಕಸಾಬ ಹೋಬಳಿ ದೊಡ್ಡಹಳ್ಳಿ ಗಡಿಗೆ ದಾರಿ ಗುರುತಿಸಿಕೊಡಲು ಸ್ಥಳೀಯರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದರು. ತಹಶೀಲ್ದಾರ್ ಅವರ ಆದೇಶದಂತೆ ಅಂಬಾಜಿದುರ್ಗ ಹೋಬಳಿಯ ರೆವೆನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಗ್ರಾಮ ಆಡಳಿತ ಅಧಿಕಾರಿ ಪಾರ್ವತಮ್ಮ, ಸರ್ವೇಯರ್ ಖಾದರ್ ಸಾಬ್ ಇಂದು ಸರ್ವೆ ಕಾರ್ಯ ನಡೆಸಲು ಸ್ಥಳಕ್ಕೆ ಬಂದು ಅಳತೆ ಮಾಡಲು ಆರಂಭಿಸಿದಾಗ ರೈತರ ಹಾಗೂ ಅಧಿಕಾರಿಗಳ ನಡುವೆ ಕೆಲಕಾಲ ಗೊಂದಲ ಉಂಟಾಯಿತು. ರಸ್ತೆ ಪಕ್ಕದ ಜಮೀನುದಾರರು ಅಳತೆ ಕಾರ್ಯ ಮಾಡಬೇಕಾದರೆ ಮೂಲ ಕಲ್ಲು ಎಲ್ಲಿಂದ ಇದೆ ಅಲ್ಲಿಂದ ಅಳತೆ ಮಾಡಿ, ಇಲ್ಲದಿದ್ದರೆ ಅಳತೆ ಮಾಡಲು ನಾವು ಬಿಡುವುದಿಲ್ಲ ಎಂದು ಹಠ ಮಾಡಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಹಾಗೂ ರೈತರ ನಡುವೆ ಕೆಲಕಾಲ ಮಾತಿನ ಸಮರ ಸಹ ನಡೆಯಿತು. ಪೊಲೀಸರು ಮಧ್ಯಪ್ರವೇಶಿಸಿ ಅಳತೆ ಮಾಡಲು ಅನುಕೂಲ ಮಾಡಿಕೊಟ್ಟರು. ದಾರಿ ಗುರುತಿಸಲು ಇದು ಮೂರನೇ ಬಾರಿ ಸರ್ವೆ ಕಾರ್ಯ ನಡೆಸುತ್ತಿದ್ದು, ಸರ್ವೆ ಕಾರ್ಯ ಸೂಕ್ತ ರೀತಿಯಲ್ಲಿ ನಡೆಯುತ್ತಿಲ್ಲ ಎಂದು ಸ್ಥಳೀಯರು ರೈತರು ಆರೋಪಿಸಿದರು. ಇನ್ನು ಕೆಲ ರೈತರು ಅಧಿಕಾರಿಗಳ ಪರ ನಿಂತು ಕೆಲ ರೈತರು ಜಮೀನನ್ನ ಅಳತೆ ಮಾಡಲು ಬಿಡುತ್ತಿಲ್ಲ ಎಂದು ಹೇಳಿಕೆ ಮಾಧ್ಯಮದವರೊಂದಿಗೆ ಕೊಟ್ಟಿದ್ದಾರೆ. ಒಟ್ಟಾರೆ ಸರ್ವೆ ಕಾರ್ಯ ಸೂಕ್ತ ರೀತಿಯಲ್ಲಿ ಮಾಡದಿದ್ರೆ ಕೆಲ ರೈತರು ನ್ಯಾಯಕ್ಕೆ ನ್ಯಾಯಾಲಯ ಹೋಗುವ ನಿರ್ಧಾರ ತೆಗೆದುಕೊಂಡಿದ್ದಾರೆ.
ಹಾಕಿ ಜನಕ್ಕೆ ತೋರಿಸಿ, ನನ್ನಿಂದ ಇಷ್ಟು ತೊಂದರೆ ಆಗಿದೆ ಅಂತೇಳಿ ಇಡೀ ತಾಲೂಕೆಲ್ಲ ಕೇಳ್ಕೊಂಡವ್ರೆ.
ಸರ್, ಈ ಒಂದು ಮೆಜರ್ಮೆಂಟ್ ಇದೆ ಸರ್. ಬನ್ನಿ, ಇದೊಂದು ಮೆಜರ್ಮೆಂಟ್ ಆಯ್ತು.
ಅಲ್ಲ ಸರ್, ಹಂಗಲ್ಲ, ನನ್ನಿಂದ ತೊಂದರೆ ಆಗಿದ್ರೆ ನೀವೆಲ್ಲರೂ ನನ್ನನ್ನು ಬೈರ, ಇಲ್ಲ ಒಂದೇಟ್ ಹಾಕ್ಬಿಡ್ರಿ.
ಸರ್, ಈಗ ಡಿಪಾರ್ಟ್ಮೆಂಟ್ ಅವ್ರು ಇದಾರಲ್ಲ, ಅವ್ರಿಗಿನ್ನ ನಾವು
ನನ್ನಿಂದ ತೊಂದರೆ ಆಗಿಲ್ತಾನೆ?
ಇವರು ಇವ್ರು ಯಾರ ಹತ್ರನೋ ಔಟ್.
ಹೆಚ್ಚಿಗೆ ಸರ್. ಬಿಡಪ್ಪ.
ಹಾ, ಇದು ಜನಕ್ಕೆ ತೋರಿಸ್ಲಿ, ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಬಿಟ್ಟವ್ರೆ, ನಾವೇ ಅರ್ಥ ಮಾಡಿದ್ದೀವಿ ಅಂತ. ಅದೇ ವಿಡಿಯೋನ ಜನಕ್ಕೂ ಗೊತ್ತಾಗಬೇಕು.
ಬೀದಿಯಲ್ಲಿ
ಅವ್ರು ಹಾ ಅಲ್ಲ ಸರ್, ಅದು ಬೇಡ
ಬೀದಿಯಲ್ಲಿ ಎಲ್ಲಿ ಕೇಳಪ್ಪ, ಏ ಕೇಳಪ್ಪ, ಇಲ್ಲಿ ಬೀದಿಯಲ್ಲಿ ಆನೆ ಹೋಗ್ತಾ ಇರುತ್ತೆ, ನೂರಾರು ನಾಯಿಗಳು ಬಗಳ್ತವೆ.
ಸರ್. ಈಗ ನನ್ಗೆ ಮನಸ್ಸಿಗೆ
ನಾನೇನಾದ್ರೂ
ಕೆಡ್ಸ್ಕೊಬೇಡಣ, ಸುಮ್ಮನೆ ಇಟ್ಕೊಳ್ಳಿ ಅಣ್ಣ.
ನೋವಾಗಿದೆ. ತಾಲೂಕೆಲ್ಲ ಎಲ್ಲೋದ್ರು ಏನಪ್ಪ ನಿಮ್ಮದೇ ಅಂತ ನಿಮ್ಮದೇ ಅಂತ ಅಂತೇಳಿ ಈಗ ಹದಿನೈದು ಚೈನ್ ಬರಲಿ.
ನೀವು ಈಗ ಅವ್ರು ಮಾತಾಡೋಕೆ ಬಿಡಲ್ಲ ಸರ್.
ಸರ್ ಸರ್ ಈಗ ನಿಮ್ಗೆ
ಅಲ್ಲ ಸರ್, ಈಗ ಹದಿನೈದು ಚೈನು ಬರಲಿ.
ಮಾತಾಡೋಕೆ ಬಿಡಲ್ಲ, ಮಾತಾಡ್ ನಾವ್ ಹೇಳೋದು ಕೇಳಿಸ್ಕೊಳ್ಳೋದು ಇಲ್ಲ ಅವ್ರು.
ಎಷ್ಟಿದೆಯೋ ಅಷ್ಟನ್ನ ಅಳ್ದಕ್ಕೆ ಸುಮ್ಮನೆ ಮಾತುಗಳೆಲ್ಲ ಬೇಡ, ಅವಶ್ಯಕತೆ ಇದ್ದಿದ್ದೆಲ್ಲ ಬೇಡ ಸರ್.
ಅಲ್ಲ ಸರ್, ಹದಿನೈದು ಚೈನು ಬರಲಿ.
ಈಗ
ಏನಿದ್ರೆ ಅದು ನಳಿ, ನಿಮ್ಮ ಇದ್ರಲ್ಲಿ ಏನಿದ್ರೆ ಅದು ನಳೀಲಿ ಸರ್.
ಇಲ್ಲ ನಾನು ಸರ್ ರಿಕ್ವೆಸ್ಟ್ ಸರ್, ನಿಮ್ಮ ಹತ್ರ ರಿಕ್ವೆಸ್ಟ್, ಹದಿನೈದು ಚೈನು ಬಿಡ್ರಿ,
ನೀವು ಮಾತಾಡಕ್ಕೆ ಬಿಡಲ್ಲ, ಹೋಗೋಣ. ನೀವು ಏನು
ಸರ್, ಈಗ ಅವ್ರದ್ದು ಎಷ್ಟು ಬರ್ತದ ಅವರು ಸರ್, ಸರ್ವೆ ಸರ್ ಏನು ಹೇಳ್ತಾ ಇದಾರೋ ಅದು ಎಷ್ಟು ಬಂದ್ರೆ ಅಷ್ಟು ಅಳಿಲಿ,
ಎಲ್ಲಿಗೆ ಬರುತ್ತೆ ನೋಡ್ಲೆ. ಹದಿನೈದು ಚೈನು ಬಿಡ್ಲಿ. ಹ್ಞೂ
ಈಗ ಒಂದ್ ನಿಮಿಷ ಇರು
ಅವ್ರದ್ದು ಅಳಿಲಿ.
ಏಳ್ನೂರ ಐವತ್ತು ಲಿಂಕ್ ಬರ್ತಾವೆ ಸರ್, ಸೆವೆನ್ ಫಿಫ್ಟಿ ತ್ರೀ links ಬರ್ತವೆ.
sir. ಒಂದ್ ಕೆಲಸ ಮಾಡಿ, ಇದೊಂದು
ಅಲ್ಲ, ಒಂದ್ ನಿಮಿಷ.
ಹ್ಞೂ
ಅದೆಷ್ಟು ಬಂದ್ರೆ ಅಷ್ಟು ಸುಮ್ಮನೆ
ಈಗ
ಅಲ್ಲಲ್ಲ, ಇರಪ್ಪ
ಮಾತುಗಳೆಲ್ಲ, ಅವಶ್ಯಕತೆ ಇಲ್ಲದ
ಬರೋದು
ಒಂದು ನಿಮಿಷ, ನಾನೊಂದು ಮನವಿ ಮಾಡ್ಕೊತೀನಿ, ನಾನೊಂದು ಮನವಿ ಮಾಡ್ಕೊತೀನಿ.
ಮಾತುಗಳೆಲ್ಲ ಬೇಡ. ಸುಮ್ಮನೆ ಇದೇನು ಏನ್ ಬೋಗಸ್ ಏನು?
ನನ್ನನ್ನ ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕು,
ಇದೇನು ಅವ್ರ ಮನೆಗೆ ಎತ್ಕೊಂಡು ಹೋದಲ್ಲ, ಯಾರು ಯಾರ ಮನೆಗೆ ಎತ್ಕೊಂಡು ಹೋದಲ್ಲ?
ಮಾಡ್ಕೊಡ್ತೀನಿ
ನಾನು
ಪಬ್ಲಿಕ್ ಮಾಡ್ತಾ ಇರೋದು ಅಷ್ಟೇ.
ಸರ್. ಸರ್
ನಿಮ್ದು ಎಲ್ಲಿಗೆ ಬಂದ್ರೆ ಅಲ್ಲಿಗೆ ಬಾರಿ ಅಷ್ಟೇ.
ಒಳ್ಳೆತನದಲ್ಲಿದ್ರು ನನ್ನ ತಪ್ಪು ಮಾಡವ್ರೆ.
ನಾನು ತಪ್ಪಿಸ್ತೀನಿ.
ಪಬ್ಲಿಕ್ ಏನಿದ್ರೆ ಅದಾಗುತ್ತೆ ಅಷ್ಟೇ. ಇದು ಯಾರು ಅವ್ರ ಶ್ರೀರಾಮನ್ ಜಮೀನ್ಗೇನ್ ಬರ್ತಾ ಇಲ್ಲ, ಇದು ಅವ್ರ ಜಮೀನ್ಗೇನ್ ಬರ್ತಾ ಇಲ್ಲ.
ಇದನ್ನ ಅಳ್ಸಂಗಿದ್ರೆ ಅವ್ರ ತೋಟ ಇನ್ನೊಂದ್ಸಲ ಅಳ್ಸ್ಬೇಕಾಗ್ತದ.
ಮಾಡ್ಲಿ ಹೇಳು.
ಏನಿದೆ
ಎಲ್ಲಿ ಸರ್ ರಾಜೇಶ್
ಅವ್ರ ತೋಟಕ್ಕೆ ಬಿಟ್ಟವ್ರೆ ಮಾಡಿರ್ತಿದ್ದು ಒಂದೇ
ಪಬ್ಲಿಕ್ಸ್ಗೋಸ್ಕರ ಮಾಡ್ತಾ ಇರೋದು ಅಷ್ಟೇ, ಬೇರೆ ಇದಕ್ಕೇನಲ್ಲ.
ಲೇಔಟ್ಲು ಅಲ್ಲಿ
ಬಿಟ್ಟಿದ್ರು, ಆ ತೋಟಕ್ಕೆ ಇನ್ನೊಂದ್ಸಲ ಅಳತೆ ಮಾಡ್ಬೇಕು.
ಅಣ್ಣ ನೀವು ಸುಮ್ಮನೆ ಇರೋಣ, ನಾವೇನೋ ತೀರ್ಮಾನ ಮಾಡ್ತೀವಿ, ನೀವು ಸುಮ್ಮನೆ ಇರಿ.
ಊರಿಂದ ಊರಿಂದ ಅಲ್ಲಿವರೆಗೂ ನಾನು ಅಳಿಸ್ತೀನಿ. ಯಾರ್ಯಾರು ಎಲ್ಲೆಲ್ಲಿ ಬಿಟ್ಟವ್ರೆ, ಎಲ್ಲೆಲ್ಲಿ ಮಾಡವ್ರೆ ಅಂತ ನಾನೇನು ಅದನ್ನ ನಾನೇನು ಮಾಡ್ಸಿಲ್ಲ.
ಈಗ ನಿಮ್ಮ ಅಣ್ಣ ನಿಮ್ಮ ಹೆಸರು ನಿಮ್ಮ ಹೆಸರು ಅಣ್ಣ, ನೀವು ಮಾತಾಡ್ಬೇಡಿ, ನೀವು ಒಂದು ನಿಮಿಷ ಇರೋಣ. ಈಗ ನಾವು ಇಲ್ಲಿ ಇದೊಂದೇ ಅಲ್ಲ ಸರ್ವೆ, ನಮ್ಮ ಹೋಬ್ಳಿಯಲ್ಲಿ ಯಾರನ್ನಾದ್ರೂ ಕೇಳ್ಕೊ, ಇಲ್ಲಿ ನೋಡಿ ಅವ್ರು ನಮ್ಮ ಪೊಲೀಸ್ ಸಿಬ್ಬಂದಿ ಇದ್ದಾರೆ, ಸರ್ವೇಯರ್ ಇದ್ದಾರೆ, ಪಬ್ಲಿಕ್ಸ್ ಯಾರನ್ನ ಕೇಳ್ಕೊ, ನಾವು ಎಲ್ಲೂ ಕಾನೂನು ಪ್ರಕಾರ ಏನಿದ್ರೆ ಅದೇ ಮಾಡೋದು. ಏನು ಸರ್ ಸಾಹೇಬ್ರೆ, ಇವರು ಇವರು ಸ್ಟೇಷನ್ನಿಂದ ಡೈಲಿ ಬರ್ತಾರೆ, ಸರ್ವೇಗಳು ಎಲ್ಲೆಲ್ಲಿ ಮಾಡ್ತೀವಿ ಅಲ್ಲೆಲ್ಲ ಬರ್ತಾರೆ.
ತಪ್ಪು ಮಾಡೋದು ಯಾರು ಹೇಳ್ತೀರ ಸರ್?
ನಾವೆಲ್ಲೂ ಯಾರ ಜಮೀನ್ದು ಯಾರಿಗೂ ಮೋಸ ಮಾಡಲ್ಲ, ನಾವು ಕಾನೂನು ಪ್ರಕಾರ ಏನಿದ್ರೆ ಅದು ಮಾಡ್ತೀವಿ. ನೀವು ಊರಲ್ಲಿ ಇರೋರು ಅಕ್ಕಪಕ್ಕ ಬೆಳಗ್ಗೆ ಮನೆಯಲ್ಲಿರೋರು ಮನೆ ಮಾಡ್ತಿರ್ತಾರೆ, ಯಾಕೆ ಇವ್ರಿಗೆ
ಇಲ್ಲಿ ಬೇಡ ಸರ್, ಮುಂದೆ ರೋ ಚರಂಡಿಗೆ ಮರ ಬಂದೆ ತೆಗ್ದಿದ್ರೆ ಅದು ಬಂದ್ ಬಂದ್ ನೋಡಿರಿ ಅವ್ರು ಹೆಂಗ್ ಬೈತಾರೆ ಗೊತ್ತಾ ನಮ್ಮನ್ನ. ಬೆಳಗ್ಗೆ ಈ ಕಡೆ ರೋಡೇ ಹೋಗಕ್ಕಿಲ್ಲ.
ಅದಷ್ಟು ಬರಲ್ಲ, ಅದು ಖರಾಬೆ.
ಮುಂದೆ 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 ರೋಡ್ ಚರಂಡಿ ರೋಡ್
ಸರ್ಕಾರ
ಯಾಕೆ ಹೋಗಿದೆಯಾ
ಬೇಡ ಬೇಡ, ಬಿಡೋದೇ ಬೇಡ. ಇವಾಗ
ನಾವು
ಅವ್ರು ಹೇಳೋದು ಕೇಳ್ಬೇಕು.
ಇವ್ರದೇ ಒಂದು ಸಪ್ರೇಟ್ ಯಾರೋ ಓನ್ ಹತ್ರ ಮಾಡ್ಸ್ಕೊಂಡ್ ಬಂದ್ರೆ ಹಾ
ಸರ್ವೆ ನಂಬರ್ ತೋರಿಸ್ತಾ ಅವರು.
ಅವ್ರು ತೋರ್ತಾರಲ್ಲ ಪಾಪ,
ನಾವು ಹತ್ತು ಜನ ಹತ್ರ
ಇವ್ರು
ಅವ್ರೇನು ಬೇರೆ ಬೇರೆ ಏನು
ಲೆಕ್ಕ
ಸ್ವಂತ ಮಾಡ್ಸ್ಕೊಂಡ್ ಬಂದ್ರೆ
ಕೇಳ್ತಾರಲ್ಲ,
ಮಾಡ್ಕೊಂಡ್ ಬಂದಿರೋದು ಅಲ್ಲ, ನಾವು ಹತ್ತು ಜನದ ಹತ್ರ ಲೆಕ್ಕ ಹಾಕ್ಸ್ಕೊಂಡ್ ಬಂದಿರೋದು.
ಏನಕ್ಕೆ ನಾವೇನಕ್ಕೆ ಇರೋದು, ನಾವೇನಕ್ಕೆ ಬರೋದು? ಮೆಮೊಗಳು ಹಾಕೊಂಡು ತಹಸೀಲ್ದಾರ್ ಆರ್ಡರ್ ಮಾಡಿಸ್ಕೊಂಡು
ಏನಿಲ್ಲ ಸರ್, ಇವಾಗ ಅಲ್ಲಿಗೆ ಅಲ್ಲಿಗೆ ಲೆಕ್ಕ ಇರ್ತಾರಲ್ಲ, ಈ ಹದಿನೈದು ಜನ ಬರುತ್ತೆ ನನಗೆ ಗೊತ್ತು. ಅದಂತ ಮಾಡಿದ್ರಲ್ಲಿ ಇದು ನನಗೆ ಬೇಕಾ ಇಲ್ಲೇ ಇಟ್ಕೊಂಡು ಜನಕ್ಕೆ ತೋರಿಸ್ಲಿ.
ಊರು ಹಿಡ್ಕೊಂಡು ಹೇಳ್ಕೊಳ್ಬೇಕು.
ಯಾಕಂದರೆ ಸೈಡ್ ಯಾಕೆ ಮಾಡ್ತಾ ಇರೋದು? ಹದಿನೈದು ಚೈನು, ಹದಿನೈದು ಚೈನ್ ಹಾಕಿ, ಹದಿನೈದು ಚೈನು ತೋರಿಸಿ, ಹದಿನೈದು ಚೈನ್ ಹದಿನೈದು ಚೈನ್ ಮೇಲೆ ಇನ್ನು ಮೂರು ಲಿಂಕ್ ತೋರಿಸಿ.
ಯಾರು ಮಾಡ್ತಾ ಇಲ್ಲ ಬಿಡೋಣ.
ಹಾಂ, ಇನ್ನು ಮೂರು ಲಿಂಕ್ ಆ ಕಡೆ ತೋರಿಸಿ, ಇಲ್ಲಿಗೆ ಬರುತ್ತೆ ಎಕ್ಸಾಕ್ಟ್. ನಾನೆಲ್ಲ ಅಳತೆ ಮಾಡಿದ್ದೀನಿ. ಓಹ್, ನಾನು ಎಕ್ಸಾಕ್ಟ್ ನಾನೆಲ್ಲ ನಾನು ಹತ್ತು ಜನ ಸರ್ವೆ ಅವ್ರ ಹತ್ರ ಎನ್ಕ್ವೈರಿ ಮಾಡಿ ನಾನು ಮಾಡಿದ್ದೀನಿ. ಇಲ್ಲಿಗೆ ಬರುತ್ತೆ, ಅದು ನನಗೆ ಗೊತ್ತು.
ಸರ್, ಹದಿನೈದು ಚೇಂಜ್ ಬಂದ್ರು ಅವ್ರು ಬಿಟ್ಕೊಟ್ಟವ್ರಲ್ಲ
ಯಾರು ಬಿಟ್ಕೊಟ್ರು? ಅವ್ರು
ನೀವು ಮಾರ್ಕಿಂಗ್ ಮಾಡಿಸಿ ಸರ್.
ಇವ್ರಿಗೆ ಬಿಟ್ಕೊಡ್ಬೇಕು
ಬಿಟ್ಕೊಟ್ರು ಅಂದ್ರು.
ಸರ್
ಎಲ್ಲಿ ಬಿಟ್ಕೊಟ್ರು?
ರೋಡನ್ನ, ಇವ್ರಿಗೆ
ಅದು
ಇರೋಣ ನಿಮಿಷ
ಬಿಡ್ಬೇಕು.
ಇಲ್ಲಿಗೆ ಬರುತ್ತೆ, ಇಲ್ಲಿಂದ ಹಿಂಗೆ ನೇರ ಹೋಗುತ್ತೆ.
ಸರ್, ನಿಮ್ದು ಏನ್ ಮಾರ್ಕಿಂಗ್ ಅದನ್ನ ಮಾಡಿಸಿ, ಅವ್ರು ಬೇಗ ಬೇರೆ ಕೈಲಿ ಮಾಡಿಸ್ಕೊಂಡ್ಲೆ.
ನಿಮ್ಗೆ ಈಗ ಒತ್ತುವರಿ
ಹಾಂ
ನಿಮ್ದು ಎಲ್ಲಿಗೆ ಬಂದಿದೆ ಅಲ್ಲಿಗೆ ನೀವು
ಆಗಿದ್ರೆ
ಹಾಂ ಇವಾಗ
ತೋರಿಸಿ ಅಷ್ಟೇ.
ಒತ್ತುವರಿ ಆಗಿದ್ರೆ ಅದು ಅವ್ರ ಪರ್ಸನಲ್, ಅವ್ರು ಅಳತೆ ಮಾಡ್ಕೊಂಡು
ಅವ್ರ
ಹಾಂ
ಇರೋಣ, ಮಾತಾಡ್ಬೇಡಿ ಇರೋಣ.
ನಿಮ್ದು ಎಲ್ಲಿಗೆ ಬಂದಿದೆ ಅಲ್ಲಿ ನೀವು ತೋರಿಸಿ ಸರ್. ಈಗ
ಒತ್ತುವರಿ ಆಗಿದ್ರೆ ಅವ್ರು ಹದ್ಬಸ್ ಮಾಡ್ಕೊಂಡು ಹದ್ಬಸ್ ಅರ್ಜಿ ಹಾಕೊಂಡು ಒತ್ತುವರಿ ಬಿಡಿಸ್ಕೊಳ್ಳಿ. ಪ್ರೈವೇಟ್ ಲ್ಯಾಂಡಲ್ಲಿ ಒತ್ತುವರಿ ಬಿಡ್ಸೋಕೆ ನಮಗೆ ಪ್ರಾವಿಷನ್ ಇಲ್ಲ. ಅವ್ರು ಎಲ್ಲಿಗೆ ಬರುತ್ತೆ ಕರೆಕ್ಟ್ ಮೆಜರ್ಮೆಂಟ್ ತೋರಿಸ್ಬಿಡಿ
ನೀವು ಕರೆಕ್ಟ್ ಮೆಜರ್ಮೆಂಟ್ ನೋಡಿ ಅಷ್ಟೇ.
ನೀವು ಮೆಜರ್ಮೆಂಟ್ ತೋರಿಸಿ.
ಅಷ್ಟೇ.
ಹಾಂ, ಇನ್ನೊಂದು ಸಾರಿ ಮೂಲ ಕಲ್ಲು
ಇನ್ನೊಂದ್ಸತಿ ಬರ್ರಿ.
ಬರ್ರಿ,
ಅಲ್ಲಲ್ಲ, ಇದು ಸರ್ವೆ ನಂಬರು
ಯಾವ
ನಿಮ್ದೇನದು?
ಮೊನ್ನೆ ಮಾಡಿದ್ದಾರೆ.
ಹಾಂ ನಮ್ದು
ಯಾವುದು
ಮೊನ್ನೆ
ಯಾರು ಒತ್ತುವರಿ ಮಾಡ್ಕೊಂಡವ್ರೆ?
ಇವರು ಸರ್ ಪಕ್ಕದವ್ರು ತೋಟವ್ರು, ಇವರ ಇವರ
ಇಲ್ಲಿ ಇಲ್ಲಿ ಇಲ್ಲಿದೆ
ಯಾರು
ಪಕ್ಕದ ತೋಟದವ್ರು.
ಕಲ್ಲು, ನೀನು ಇನ್ನೊಂದು ತೋರಿಸ್ತಾ ಇದ್ದ.
ಒತ್ತುವರಿ ಮಾಡ್ಕೊಂಡಿದ್ದಾರೆ? ಒತ್ತುವರಿ ಮಾಡ್ಕೊಳಕ್ಕಾದ್ರೂ ಹೆಂಗಾಗ್ತದ ಅದು?
ಎಲ್ಲಿಗೆ ಬಂದು ಚೈನು ಎಲ್ಲಿಗೆ ಬಂದು?
ಅಲ್ಲ, ಒತ್ತುವರಿ ಮಾಡ್ಕೊಳಕ್ಕೆ ಗೆಲ್ ಮೇಲ್ಗೆ ಹೇಳಿದ್ದೀವಿ ಅಲ್ಲ,
ಹಾ, ನೀವು ಎಲ್ಲೇ ಅದ
ಸರ್
ಕೆಳಗೆ ಹೇಳಿದ್ವಿ, ಹೆಂಗ್ ಒತ್ತುವರಿ ಮಾಡ್ಕೊಂಡಿದ್ದೀವಿ?
ಮೊನ್ನೆ ಇವರೇ ತೋರಿಸ್ತಾ ಇಲ್ಲ ಅಂತೇಳ, ಇವಾಗ ಹತ್ತು
ಕರೆಕ್ಟಾಗಿ ಅಳಿಸ್ಬಿಡಿ ಸರ್.
ಅಲ್ಲ, ಅಲ್ಲಿಂದ ಅಳತೆ ಮಾಡಿ ಸರ್,
ಅಡಿ ಕೆಳಗಡೆ ತೋರಿಸ್ತಾವ್ರೆ.
ಏ ಪಾಪ,
ಆ ಪಾಯಿಂಟಿಂದ ಅಳತೆ ಮಾಡಿ.
ಏ ಪಾಪ, ಎಲ್ಲೈತಿ ಬರ ಇಲ್ಲ.
ಚೈನ್ ಟೈಟಾಗಿ ಎಳ್ಕೊಂಬಕ್ಕ.
ಹೆಸರು ಬಂದದೆ.
ನಮ್ಮ ತಾಲೂಕಿಗೆ ಸರ್ವೇಯರು ಒಳ್ಳೆ ಸರ್ವೇಯರು ಅಂತ ಹೆಸರಾಗಿದೆ ಅಂತೆ, ಅವರೇ ಮಾಡ್ಲಿರು.
ಬಾಣ.
ಖಾದರ್ ಸಾಬ್ ಅಂತ.
ಒಳ್ಳೆ ಸರ್ವೇಯರ್ ಅಲ್ಲ, ನೋಡೋಣ.
ತಗೊಳ್ಳಿ ಸರ್ ಅವರೇ.
ಇದೆ ಗೆರಿಗೆ ಅಲ್ಲ.
ಒಂದು ಹೇಳಿದ್ರೆ ನೀನು ಒಂದು ಗೀಸ್ತಾ ಇದ್ಯಾ?
ಬಿಟ್ಟಿದ್ದಾರೆ. ಇಲ್ಲ ಐವತ್ತೊಂಬತ್ತು ಬಾರ್ ಒಂದು ಎರಡು ಅಂತ ಏನು ಅದನ್ನು ಮೆನ್ಷನ್ ಮಾಡಿಲ್ಲ. ಸುಮ್ಮನೆ ಐವತ್ತೊಂಬತ್ತು ಅಂತ ಕೊಟ್ಬಿಟ್ಟಿದ್ದಾರೆ. ಈ ಇಸ್ಸೆಗಳಾಗಿ ಒಂದು ವರ್ಷಗಳಾಗ್ಬಿಟ್ಟಿದ್ದಾರೆ. ಇವರು ಹಿಂಗೆ ಬರೆಯಬಾರ್ದು. ಇಲ್ಲ ಐವತ್ತೊಂಬತ್ತು ಎಷ್ಟು ಎಲ್ಲ ನೀಟಾಗಿ ಅಳತೆ ಮಾಡಿ ಹಿಂಗೆಲ್ಲ ಕೊಡಬೇಕು ಸ್ಕೆಚ್ಗಳು. ನಾವು ಇದ್ರ ಮೇಲೆ ಏನು ಮಾಡೋಕ್ಕಾಗುತ್ತೆ?
ನೀವು ಫಸ್ಟೇ ಹೇಳ್ಬೇಕು ಸರ್ ಇದು. ಇವಾಗ ನಾನು ಮಾಡೋಕ್ಕಾಗುತ್ತೆ, ಇದ್ರ ಮೇಲೆ ನಾನು ಏನು ಮಾಡೋಕ್ಕಾಗುತ್ತೆ ಅಂತ.
ಯಾವುದು ನಾವು ಮೊದಲೇ ಹೇಳಿದ್ದೀವಿ.
ಮೂರ್ನಾಲ್ಕು ಈ ಮೂರ್ನಾಲ್ಕು ಸತಿ ಬಂದಿರಲ್ವಾ?
ನಾವು ನಾವು ಮೊದಲೇನಂದರೆ ಫಸ್ಟ್ ಅಂಜನಪ್ಪ ಮಾಡಿದ್ರೆ ಅಂಜನಪ್ಪನ ಮಾಡಬೇಕು, ಖಾದರ್ ಸಾಬ್ ಸರ್ವೆ ಮಾಡಿದ್ರೆ ಖಾದರ್ ಸಾಬೇ ಮಾಡಬೇಕು.
ಹಾ, ಮಾಡ್ಕೊಳ್ರಪ್ಪ.
ಮುಂದೆ ಟೈಟ್ ಕೇಳ, ಟೈಟ್ ಕೇಳ.
ನಾವ ನೀವು ಅರ್ಜಿ ನಮ್ಗೆ ಸರ್ವೆ ನಂಬರ್ ಅಳೆಯಕ್ ಬಂದಿದ್ರೆ ನೀವು ಅರ್ಜಿ ಕೊಟ್ಟಿದ್ರಾ?
ಗಡಿ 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 ಚೈನ್ ಇಲ್ಲ, ಅರ್ಥ ಆಯ್ತಾ?
ಅಲ್ಲ ಸರ್, ನಮಗೆ ಒಂದು ಅರ್ಜಿ ಕೂಡ ಕೊಟ್ಟ ಸರ್.
ಪ್ರೊಸೀಜರ್ ಏನಿರುತ್ತೆ ನಾಲ್ಕನೇ ಸತಿ ಬರ್ತಾ ಇದಾರಲ್ಲ.
ನಾಲ್ಕನೇ ಸರಿ ಅಲ್ಲ, ಇದು ಮೂರನೇ ಸರಿ ಬಂದಿರೋದು.
ಹಾ,
ಹ್ಞೂ, ಫಸ್ಟ್ನೇ ಸರಿ ಬಂದಾಗ ಅಲ್ಲೊಂದ್ ಕಲ್ಲು ಅಲ್ಲೊಂದ್ ಕಲ್ಲು ಅಲ್ಲೊಂದ್ ಕಲ್ಲು ಹಾಕೊಂಡು ಹೊರಟೋಗಿದ್ದಾರೆ.
ನೂರಾರು ದಾರಿಗಳಿದಾವೆ, ಯಾಕೆ ಗಲಾಟೆ ಮಾಡ್ಕೋತೀಯ?
ಅಲ್ಲ ಸರ್,
ಇದು ಐವತ್ತೊಂಬತ್ತು ಇಲ್ಲಿಂದ ನಿಮ್ಗೆ ಸ್ಟಾರ್ಟ್ ಆಗೋದು. ಈ ಕಡೆಯಿಂದ ನಿಮ್ಗೆ ಬರೋದು ಬೆಂಡ್ ಆಗುತ್ತೆ.
ಇಲ್ಲಿಂದ ಇಲ್ಲಿ ಬೆಂಡ್ ಆಗುತ್ತೆ ನೋಡಿ.
ಬೆಂಡ್ ಇದೆಯಲ್ಲ, ನಿಮ್ಮ ಪಾಯಿಂಟ್ ನಿಮ್ಮ ಪಾಯಿಂಟ್ ಅಲ್ಲಿಂದ ಇದು ಬರೋದು ಇದು.
ಇಲ್ಲಿಗೆ ಹದಿಮೂರು ಚೈನು ಎಲ್ಲಿಗೆ ಬರೋದು?
ಹಾಂ, ಇಲ್ಲಿಗೆ.
ಈಗ ಕಲ್ಲು ಇನ್ನ ತೋತಾನೆ ಇದೆ.
ಇಲ್ಲ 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 ಅಲ್ಲ,
ಇದೇನಿದು ಇವಾಗ ನೀವು ತೋರಿಸಿದ್ದಿಲ್ಲ ಇಲ್ಲ ತುಳ್ತಾವ್ರಂತ ಅಲ್ಲಿಗೆ ಲೆಕ್ಕ ಇಟ್ಟವ್ರಲ್ಲ, ಇದು ಹದಿನೈದು ಚೈನ್ ಬರುತ್ತೆ ನನ್ಗೆ ಗೊತ್ತು.
ಗೆರೆ ಇದೆ.
ಅದು ಅಳತೆ ಮಾಡಿದ್ಮೇಲೆ ಇದು ನನಗೆ ಬೇಕಾಗ ಇಲ್ಲೇ ಎತ್ಕೊಂಡೆ ಜನಕ್ಕೆ ತೋರಿಸ್ಲಿ. ಯಾಕಂದರೆ ತಾಲೂಕಲ್ಲಿ ತಹಸೀಲ್ದಾರ್ಗೆ, ಆರ್ ಐ ಸಾಹೇಬ್ರಿಗೆ, ಕೇಸ್ ವರ್ಕರ್ ಎಲ್ರಿಗೂ ಅವರೇ ಅವರೇ ನಮಗೆ ಗಲಾಟೆ ಮಾಡ್ತಾರದು, ಅವರೇ ನಮಗೆ ಗಲಾಟೆ ಮಾಡಿ ಎಲ್ಲರೂ ನನ್ನನ್ನು ಬೈಕೊಂಡವ್ರೆ. ಹಾಂ ಹಾಂ ಇದು ಜನಕ್ಕೆ ತೋರಿಸ್ಲಿ, ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಬಿಟ್ಟವ್ರೆ, ನಾವೇ ಅರ್ಥ ಮಾಡಿದ್ದೀವಿ ಅಂತ.
ಅದನ್ನ
ಅದೇ ವಿಡಿಯೋನ ಜನಕ್ಕೂ ಗೊತ್ತಾಗಬೇಕು.
ಬೀದಿಯಲ್ಲಿ
ಅವ್ರು ಹಾ ಅಲ್ಲ ಸರ್, ಅದು ಬೇಡ
ಬೀದಿಯಲ್ಲಿ ಎಲ್ಲಿ ಕೇಳಪ್ಪ, ಏ ಕೇಳಪ್ಪ, ಇಲ್ಲಿ ಬೀದಿಯಲ್ಲಿ ಆನೆ ಹೋಗ್ತಾ ಇರುತ್ತೆ, ನೂರಾರು ನಾಯಿಗಳು ಬಗಳ್ತವೆ.
ಸರ್. ಈಗ ನಾನು ಮನೋಹರ್ ಅಂತ ದೊಣ್ಣಹಳ್ಳಿ ಊರು ನಮ್ಮದು, ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ, ಸರ್ವೆ ನಂಬರ್ ಐವತ್ತೊಂಬತ್ತು ಸಬ್ ಒಂದರಲ್ಲಿ ಜಮೀನಿದ್ದು, ನಮ್ಮ ಜಮೀನಿನ ಅಳತೆ ಮಾಡೋದಕ್ಕೆ ನಮಗೆ ಏನು ವಿಚಾರ ಏನು ಹೇಳ್ದೇನೆ ಏಕಾಏಕಿಯಾಗಿ taluk revenue secretary, revenue inspector, secretary, police, surveyor ಎಲ್ಲ ಬಂದಿದ್ದು, ಇಲ್ಲಿ ಬಂದು ಅಳತೆ ಮಾಡುವಾಗ ಒಂದೊಂದು ಕಡೆ ಒಂದೊಂದು ಥರ ಅಳತೆ ಮಾಡ್ತಾ ಇದ್ದಾರೆ.
ಆನೆ ಏನಾದ್ರು.
ಇದರಲ್ಲಿ ನಮಗೆ ನಷ್ಟ ಆಗಿದೆ.
ಒಂದು ಸಾರಿ ಹದಿನಾಲ್ಕೂವರೆ ಚೈನು ಅಂತ ಹೇಳಿದ್ರು. ಮತ್ತೆ ನಾವು ಬೇರೆ ಕಡೆ ಎಲ್ಲ ಮಾಡಿಸ್ಕೊಂಡು ಬಂದು ಹಿಂದೆ ಮಾಡಿದಾಗ ಹದಿನಾಲ್ಕೂವರೆ ಚೈನ್ ಅಂತ ಹೇಳಿದ್ರು. ಮತ್ತು ನಾವು ಎಲ್ಲೋ ಒಂದು ಕಡೆ ಸರ್ವೆಯವ್ರ ಹತ್ರ ಹೋಗಿ ಎಲ್ಲ ಸ್ಕೆಚ್ ಹಾಕ್ಸ್ಕೊಂಡು ಬಂದು ಮತ್ತು ಇವತ್ತು ಏನಪ್ಪ ನೀವು ಹಿಂಗೆ ಮಾಡಿದ್ರಲ್ಲ ಅಂತ ಸರ್ವೆ ಸರ್ವೆಯವರು ಖಾದರ್ ಸಾರ್ಗೆ ಹೇಳಿದ್ರೆ, ಇಲ್ಲಪ್ಪ ಹದಿನೈದು ಚೈನ್ ಅಂತಂದು ಹೇಳ್ಬಿಟ್ಟು ಹದಿನೈದು ಚೈನು ಅಳತೆ ಮಾಡಿದ್ರು. ಅದು ಮಾಡಿದಾಗ ರೋಡಲ್ಲಿ ಈಗ ಏನು ಚರಂಡಿ ತೆಗೆದಿರೋ ಆ ಪಕ್ಕದಲ್ಲಿ ಆ ಚರಂಡಿ ಬಿಟ್ಟು ಹನ್ನೆರಡು ಅಡಿ ದಾರಿಯಲ್ಲಿ ಹೋಯ್ತು. ಮತ್ತೆ ಇದು ಸರಿ ಇಲ್ಲ ಅಂತೇಳಿ ಬೇರೆ ಕಡೆ ಇನ್ನೊಂದು ಕಡೆ ಹೋಗ್ಬಿಟ್ಟು ಬೇರೆಯವ್ರ ಜಮೀನಲ್ಲಿ ಹನ್ನೆರಡು ಅಡಿ ಹಿಂದಕ್ಕೆ ತಳ್ಳಿಬಿಟ್ಟು ನಮ್ಮ ಜಮೀನು ತಗೊಂಬಂದು ಸೆಂಟ್ರಲ್ ಮಾಡಿಬಿಟ್ಟು ಇನ್ನೊಂದು ಕಡೆ ನೂರ ಮೂವತ್ತಾರು ಮೀಟ್ರ್ ಬರುತ್ತೆ. ಆ ನೂರ ಮೂವತ್ತಾರು ಮೀಟ್ರ್ ಬರೋದನ್ನ ನೂರ ಮೂವತ್ತು ಮೀಟ್ರಿಗೆ ಅಳತೆ ಗುರುತು ತೋರಿಸ್ಬಿಟ್ಟು ಇಲ್ಲಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಅದು ನಾವು ಅದನ್ನು ಕ್ವಶನ್ ಮಾಡಿದ್ದಕ್ಕೆ, ಇಲ್ಲ ನನ್ನ ಇಷ್ಟ, ನಾನು ಸರ್ವೇರ್ ಮಾಡೋದು, ನೀನಲ್ಲ, ನನ್ನ ಮೇಲೆ ಅಲ್ಲಿ ಕಚ್ಕೊಂಡು ಹೊಡೆಯೋದಕ್ಕೆ ಬರೋ ಸ್ಥಿತಿಯಲ್ಲಿದ್ದಾರೆ ಅವರು. ಅವರು ಸಾರ್ವಜನಿಕರಿಗೆ ಒಳ್ಳೆಯದು ಅಂತ ಮಾಡಕ್ಕೆ ಬಂದಿರೋದಲ್ಲ. ಅದು ಯಾರೋ ಏನೋ ದುಡ್ಡೇನೋ ತೋ ಕೊಡ್ಸ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ನಮ್ಮ ಮೇಲೆ ನಾವೇನೋ ನಾವು ಕ್ವಶನ್ ಮಾಡೋಕೆ ಹೋದ್ರೆ ನನ್ನ ಮೇಲೇ ಅಲ್ಲಿ ಕಚ್ಕೊಂಡು ಹೊಡೆಯೋಕೆ ಬರ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಯಾಗಿ ರೈತರ ಹತ್ರ ಹೆಂಗೆ ನಡ್ಕೊಬೇಕಂತ ಅವ್ರಿಗೆ ಗೊತ್ತಿಲ್ಲ. ಅಳತೆ ಮಾಡಬೇಕಾದ್ರೆ ಸ್ಕೆಚ್ ಎಲ್ಲಿಂದ ಒಂದು ಮೂಲೆ ಕಲ್ಲು ಎಲ್ಲಿದೆಯೋ ಅಲ್ಲಿಂದ ಎತ್ಕೊಂಡ್ ಬರ್ತಾ ಇಲ್ಲ. ಮೊಬೈಲಲ್ಲಿ ನೋಡ್ಬಿಟ್ಟು ಇಲ್ಲಿಂದ ಅಳತೆ ಮಾಡ್ರಿ ಅಂತ ತೋರಿಸ್ತಾ ಇದ್ದಾರೆ. ಹಂಗೆ ತೋರ್ಸ್ಕೊಂಬಂದ್ರೂ ನಮಗೆ ಹನ್ನೆರಡು ಅಡಿ ಜಾಗ ಬಂತು. ಅದನ್ನ ಸರಿ ಇಲ್ಲ ಅಂತೇಳಿ ಹೋಗ್ಬಿಟ್ಟು ಕೆಳಗಡೆ ಇನ್ನೊಂದು ಜಮೀನ್ ಹತ್ರ ಐವತ್ತ ಒಂದು ಸಬ್ಬು ಐವತ್ತೊಂಬತ್ತು ಸಬ್ಬು ಮೂರರಲ್ಲಿ ಹನ್ನೆರಡು ಅಡಿ ಅವ್ರ ಜಾಗಕ್ಕೆ ತೋರಿಸ್ಬಿಟ್ಟು ತಗೊಂಬಂದು ಕರೆಕ್ಟಾಗಿ ಇಲ್ಲಿಗೆ ತೋರಿಸ್ತಾ ಇದ್ದಾರೆ. ಅದು ನಮಗೆ ಬರೋದೇ ಇಲ್ಲ. ಅದು ಬರೋದು ಏನು ಗೆನಮೆ ಇದ್ರೆ ಅಲ್ಲಿಂದನೇ ನಮ್ಮದು ಬರೋದು. ಆದರೆ ಅವ್ರಿಗೆ ಕೆಳಗಡೆ ಜಮೀನಿಗೆ ತೋರಿಸ್ತಾ ಇದ್ದಾರೆ. ಹಿಂಗಾಗಿ ನಮಗೆ ಜಾಸ್ತಿ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ತಹಸೀಲ್ದಾರ್ ಸಾಹೇಬರು ಇದನ್ನ ಗಮನ ತಗೊಂಡು ನೀವೇ ಖುದ್ದಾಗಿ ಬಂದು ಇದು ಅಳತೆ ಮಾಡಿಕೊಡ್ಬೇಕು, ನಮಗೆ ತೊಂದರೆ ಆಗ್ತಾ ಇದೆ. ಅಲ್ಲಿ ಒಂಥರ ತೋರಿಸಿದ್ರು, ಮತ್ತೆ ಇನ್ನೊಂದು ಥರ, ಇವತ್ತೇ ಎರಡು ಥರ ತೋರಿಸಿದ್ದಾರೆ. ಇವತ್ತೇ ಅನ್ಯಾಯ ಆಗಿದೆ. ಇದರಿಂದ ಒಂದ್ಸಾರಿ ಹದಿನಾಲ್ಕುವರೆ ಚೈನ್ ಅಂತ ತೋರಿಸಿದ್ರು. ಅದು ಅವತ್ತು ನಾನು ಗಲಾಟೆ ಮಾಡಿದ್ದಕ್ಕೆ ನೀನು ಜಾಸ್ತಿ ಮಾತಾಡ್ತೀಯ, ನಿನಗೆ ನಾನು ಪೊಲೀಸನ್ನು ಕರ್ಕೊಂಬಂದು ಎಫ್ ಆರ್ ಹಾಕ್ಸ್ತೀನಿ ಅಂತ ಬೆದರಿಕೆ ಹಾಕ್ಬಿಟ್ಟು ಹೋಗಿ ಇವತ್ತು ಪೊಲೀಸನ್ನು ಕರ್ಕೊಂಬಂದರು. ಇವತ್ತು ನಾನು ಎಷ್ಟಡಿ ಏನು ಅಂತೆಲ್ಲ ನಾನು ಸ ಒಂದು ಇದೆಲ್ಲ ತಗೊಂಡು ಬಂದು ಇದನ್ನೆಲ್ಲ ಎಷ್ಟು ಅಂತ ನಾನು ತೋರಿಸಿದಾಗ ಅಂತ ಇವತ್ತು ಹೇಳ್ತಾ ಇದ್ದಾನೆ. ಇದ್ರ ಹಿಂದೆ ಸಾಹೇಬ್ರು ಹದಿನಾಲ್ಕೂವರೆ ಚೈನ್ಗೆ ಲಾಸ್ಟ್ ಮಾಡಿದ್ರು. ಹದಿನೈದು ಚೈನ್ ಮೂರು ಲಂಕ ಅಂತ ಹಿಂದೆ ಹೇಳಿಲ್ಲ. ಇವತ್ತು ಹದಿನೈದು ಚೈನ್ ಮೂರು ಲಂಕ ತೋರಿಸಿದ್ರು. ಅದನ್ನು ತೋರಿಸಿ ದಾರಿಯಾಗಿ ಹೋಗಿದ್ದಕ್ಕೆ ಮತ್ತೆ ರಿಪೀಟ್ ಹೋಗಿ ಇವತ್ತೇ ಜನಕ್ಕೆಲ್ಲ ತೋರಿಸಂಗೆ ಎರಡು ಥರ ಸರ್ವೆ ಮಾಡಿದ್ದಾರೆ. ಇವತ್ತೇ ಜನಕ್ಕೆಲ್ಲ ಗೊತ್ತಾಗಿದೆ ಇವರು ಸರ್ವೆ ಒಳ್ಳೆ ಸರ್ವೇರ ಕೆಟ್ಟ ಸರ್ವೇರ. ಇವರಂತೂ ಸರ್ವೇಯರ್ ಓದ್ಕೊಂಡು ಬಂದಿಲ್ಲ, ಮೊಬೈಲಲ್ಲಿ ನೋಡ್ಕೊಂಡು ಮಾಡಕ್ಕೆ ಬಂದವರು ಅಷ್ಟೇ.
ಅಣ್ಣ, ಈ ರೀತಿ.
ಅನ್ಯಾಯ ಮಾಡಿದ್ದಾರೆ. ಅನ್ಯಾಯ ಮಾಡಿರೋದಕ್ಕೋಸ್ಕರಾಗಿ ನಾವು ತಹಸೀಲ್ದಾರ್ಗೆ ಅರ್ಜಿ ಕೊಡ್ಬೇಕಂತ ಅಂದ್ಕೊಂಡಿದ್ದೀವಿ, ಅರ್ಜಿ ಕೊಡ್ತೀವಿ. ಇದ್ರ ಮುಖಾಂತರ ನಮ್ಗೆ ಅನ್ಯಾಯ ಆಗಿರೋದು ಎಲ್ಲರಿಗೂ ಗೊತ್ತಿದೆ, ನಮ್ಮ ಊರಿನವರೆಲ್ಲ ನೋಡಿದ್ದಾರೆ. ಇದೇನಪ್ಪ ಇಲ್ಲಿ ಹಿಂಗೆ ಬಂತು ಅಂತೇಳಿ ಅಂದರು. ಮತ್ತೆ ಹೋದಾಗ ಮತ್ತೆ ಇನ್ನೊಂದು ಥರ ತೋರಿಸಿದ್ರು. ಇನ್ನೊಂದು ಕಡೆ ಒಂದಡಿಯಲ್ಲಿ ಇರ್ತಕ್ಕಂಥ ಮರನ ಕಡಿಬೇಕು ಅಂತೇಳಿ ಊರಿನ ಗಮ ಗ್ರಾಮಸ್ಥರೆಲ್ಲ ಆ ಮರ ತೆಗಿಲೇಬೇಕು. ಹಿಂದೆ ಇದ್ದಂಥ ಮರಗಳನ್ನೆಲ್ಲ ಕಡಿದ್ಬಿಟ್ರು. ಅದು ಯಾವ ಪರ್ಮಿಷನ್ನು ಇಲ್ಲದೆ ಏನಿಲ್ಲ, ಏಕಾಏಕಿ ದೌರ್ಜನ್ಯದ ಮೇಲೆ ಮರ ತೆಗೆದಿದ್ದಾರೆ. ಈಗ ಒಂದು ಮರ ಇದ್ದರೆ ಆ ಮರನ ತೆಗಿಲೇಬೇಕು ಅಂತ ಒತ್ತಡ ಮಾಡಿ ಇದು ಮಾಡ್ತಾ ಇದ್ದಾರೆ. ಇದೇ ಥರದ ಸರ್ವೆ ಮಾಡಿದಾಗ ನನಗೆ ನ್ಯಾಯ ದೊರಕಿಸಿಲ್ಲ.
ನ್ಯಾಯ ದೊರಕಿಸಿದ್ದೇ ಇದ್ದ ಕಾರಣ ನಾನು ನ್ಯಾಯಾಂಗ ಹೋರಾಟ ಮಾಡ್ತೀನಿ. ಮುಂದೆ ನಾನು ನ್ಯಾಯಾಲಯಕ್ಕೆ ಹೋಗಿ ನಾನು ನ್ಯಾಯಾಂಗ ಹೋರಾಟ ಮಾಡ್ತೀನಿ. ಅದರ ಮುಖಾಂತರ ನಾನು ಈ ಥರ ನಿಮಗೆ ಹೇಳ್ತಾ ಇದ್ದೀನಿ. ಕಾರ್ಯ ಎಲ್ಲ ಮುಗಿದ ಮೇಲೆ ಒಂದು ಏನು ರಾಜಿ ಮಾಡ್ಕೊಳ್ಳೋಣ ಅಂತ ಆರ್ ಐ ಸಾಹೇಬರು ಮತ್ತು ಸಬ್ ಪೊಲೀಸ್ ಸಿಬ್ಬಂದಿ ನರಸಿಂಹಪ್ಪ ಅವರು ಅವರು ನಮ್ಮ ಹತ್ರ ಕನ್ವಿನ್ಸೆಂಟ್ ಮಾಡಿದರು. ಏನಪ್ಪ ಇರಲಿ, ನಿಮ್ಮ ಅಕ್ಕಪಕ್ಕ ಇದ್ದೀರಿ, ಏನೋ ನೋಡ್ಕೊಂಡು ಹೋಗ್ರಿ, ಏನೋ ಮಾಡೋಕ್ಕಾಗಲ್ಲ, ಸರ್ವೆ ಇಲ್ಲ, ಸ್ವಲ್ಪ ಆ ಕಡೆ ಬರ್ಬೋದು ಈ ಕಡೆ ಬರ್ಬೋದು, ಏನೋ ನಿಮ್ಮ ದಾರಿ ಅಲ್ಲ ನಿಮ್ಮೂರು ದಾರಿನೇ, ಸ್ವಲ್ಪ ಅನುಸರಿಸ್ಕೊಂಡು ಹೋಗಿರಿ ಅಂತಂದು ಹೇಳಿದರು. ಅದಕ್ಕೆ ನಾನು ಒಪ್ಕೊಂಡೆ. ಒಪ್ಕೊಂಡ್ರು ಸಾರ್ವಜನಿಕರು ಇದಕ್ಕೆ ಸರ್ವೆ ಮಾಡೋದಕ್ಕೆ ಅರ್ಜಿ ಹಾಕಿರ್ತಕ್ಕಂಥವ್ರು ಅದು ಆಗೋದೇ ಇಲ್ಲ ಅಂತಂದೇಳಿ ಸ್ವಲ್ಪ ದೌರ್ಜನ್ಯ ಮಾಡಿಕೊಂಡು ಅವರು ಸರ್ವೆ ಮಾಡೋದಕ್ಕೆ ಅಡ್ಡಿಪಡಿಸ್ಬಿಟ್ಟು ಹೋಗಿದ್ದಾರೆ. ಕಡಿಯೋದಕ್ಕೆ ಇವರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಹಿಂದೆ ಒಂದು ನೂರು ಮರ ಕಡ್ದಿದ್ದಾರೆ. ಯಾರು ಅದನ್ನು ನಾ ಗಮನಿಸ್ಕೊಳಕ್ಕೆ ಹೋಗಲಿಲ್ಲ. ಅವ್ರಿಗೆ ಯಾವ ಥರ ಪರ್ಮಿಷನ್ ಕೊಟ್ಟಿದ್ದಾರೋ ಸ್ವಲ್ಪ ನೀವು ಅದು ತನಿಖೆ ಮಾಡಬೇಕು. ಹಿಂದೆ ಮಾ ಅರಣ್ಯ ಇಲಾಖೆಗೆ ಎಷ್ಟು ನಷ್ಟ ಆಗಿದೆಯೋ ಅದು ನೀವು ಇದು ಮಾಡಬೇಕು.
ಆನಂದ್ ಅಂತ, ನಮ್ಮದು ದೊಣ್ಣಳ್ಳಿ. ನಮ್ಮ ದೊಣ್ಣಳ್ಳಿಯಿಂದ ಗಂಜಿಗುಂಟಿಗೆ ಹೋಗೋ ಗ್ರಾಮ ಅದು. ನಮ್ಮ ಹಳ್ಳಿ ತೋಟಗಳಿಗೆ ಹೋಗುವಂಥ ಗ್ರಾಮದಲ್ಲಿ ಐವತ್ತ ಒಂಬತ್ತು ಸಬ್ ಒಂದು ಸರ್ವೆ ನಂಬರು. ಅದು ಇವತ್ತಿಗೆ ಎರಡು ಸಲ ಸರ್ವೆ ಆಗಿದೆ. ಅದು ರಸ್ತೆಗೆ ರಸ್ತೆಗೆ ತೊಂದರೆ ಆಗ್ತಾಯಿದೆ. ಆ ಸರ್ವೆ ಮಾಡ್ತಾ ಮಾಡ್ತಾರಂಥ ಅದರಲ್ಲಿರ್ತಕ್ಕಂಥ ಇವರು ಆ ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ವೆ ಕಾರ್ಯಕ್ಕೂ ಅಡ್ಡಪಡಿಸ್ತಾ ಇದ್ದಾರೆ. ಮತ್ತು ವಿನಾಕಾರಣ ಸರ್ಕಾರಿ ಅಧಿಕಾರಿಗಳಿಗೂ ತೊಂದರೆ ತೊಂದರೆನ ತೊಂದರೆ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ರಸ್ತೆ ಆ ರಸ್ತೆ ಇರೋದು ಇರೋದ್ರಿಂದನೇ ಅವರು ತೋರಿಸಿದ್ರು ಸಹ ಅವ್ರ ಮಾತಿಗೂ ಸಹ ಗೌರವ ಕೊಡ್ದಂಗೆ ಇವಾಗ ಎರಡು ಮೂರು ಬಾರಿನೂ ಅಡ್ಡಪಡಿಸಿದ್ದಾರೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಅಧಿಕಾರಿಗಳು ಮತ್ತು ಆರ್ ಐ ಅಧಿಕಾರಿಗಳು, ಈಗ ತಹಸೀಲ್ದಾರ್ ಅಧಿಕಾರಿಗಳು ಇದನ್ನು ಗಮನಕ್ಕೆ ತಗೊಂಡ್ಬಿಟ್ಟು ಇದಕ್ಕೆ ಸೂಕ್ತವಾಗಿ ಸರ್ವೆ ಕಾರ್ಯನ ಮುಗಿಸಿ ನಮಗೆ ಬೇಕಾಗಿರ್ತಕ್ಕಂಥ ರಸ್ತೆ ಸೌಕರ್ಯನ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಮೂಲಕ ಸರ್ಕಾರ ಸರ್ವೆ ಮಾಡ್ತಕ್ಕಂಥ ಆರ್ ಐ ಅಧಿಕಾರಿಗಳಿಗೂ ಮತ್ತು ತಹಸೀಲ್ದಾರ್ ಅಧಿಕಾರಿಗಳಿಗೂ, ಅದೇ ರೀತಿ ಅದೇ ರೀತಿ ಇವರು ಏನು ರೈತರಿದ್ದಾರೆ ಈಗ ಐವತ್ತೊಂಬತ್ತು ಸಾವಿರ ಒಂದು ಒಂದರಲ್ಲಿ ಏನಿದ್ದಾರೋ ಅವ್ರ ಜ ಅವ್ರ ಜೊತೆ ಕೂಲಂಕುಷವಾಗಿ ಅದನ್ನು ಸ ಇದು ಏನಿದೆಯೋ ಅದನ್ನು ಸರ್ವೆ ಮಾಡಿ ಆ ಜಾಗನ ಎಷ್ಟು ಬರುತ್ತೋ ರಸ್ತೆಗೆ ಅದನ್ನು ಇದನ್ನು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಅವ್ರು ಏನಾದರೂ ಸಾರ್ವಜನಿಕರ ಒಂದು ಆಸ್ತಿನ ಏನಾದರೂ ಅದ್ರ ಕಬಳಿಸ್ಕೊಂಡಿದ್ರೆ ಅದನ್ನು ನೀಟಾಗಿ ತೆರವುಗೊಳಿಸಿ ಅದನ್ನು ಒಂದು ಸರ್ಕಾರ ಸಾರ್ವಜನಿಕ ಅನುಕೂಲಕ್ಕೆ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಅಂಬಾಜಿದುರ್ಗ ಹೋಬಳಿ ಭಕ್ತರಹಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಸರ್ವೆ ಮಾಡೋಕ್ಕೆ ಬಂದಿದ್ದೀವಿ. ಸರ್ವೆ ಮಾಡೋ ಉದ್ದೇಶ ಅಂತ ಹೇಳಿದರೆ, ಈ ಹಿಂದೆ ಅಂಜನಪ್ಪ ಅಂತ ಭೂಮಾಪಕರು ಸರ್ವೆ ನಂಬರ್ ಐವತ್ತೊಂಬತ್ತು ಬಾರ್ ಒಂದಕ್ಕೆ ಅಳತೆಯನ್ನು ಮಾಡಿ ಮಾಡಿದ್ದರು. ಅದರ ಪಕ್ಕ ಒಂದು ಶಿಡ್ಲಘಟ್ಟ ತಾಲೂಕಿನ ಕುಂದರಗುರ್ಕಿ ಹಾಗೂ ಚಿಂತಾಮಣಿ ತಾಲೂಕಿನ ಭಕ್ತರಹಳ್ಳಿ ಮಧ್ಯದಲ್ಲಿ ಒಂದು ರಸ್ತೆ ರಸ್ತೆ ಇದ್ದು ಅದು ಓಣಿಯಾಗಿರ್ತದೆ. ಆ ಓಣಿಯನ್ನು ಸರ್ವೆ ನಂಬರ್ ಐವತ್ತೊಂಬತ್ತು ಬಾರ್ ಒಂದರವರು ಏನು ಒತ್ತುವರಿ ಮಾಡಿರ್ತಾರಂತ ಆ, ಅರ್ಜಿದಾರನ್ನು ಗ್ರಾಮಸ್ಥರು ಅರ್ಜಿಯನ್ನು ಸಲ್ಲಿಸಿರುತ್ತಾರೆ. ಅದರ ಮೇರೆಗೆ ಇವತ್ತು ನಾವು ಒತ್ತುವರಿ ಬಿಡಿಸಲು ಬಂದಾಗ ಆ, ಸುಮಾರು ವ- ಯಾವುದು ಐವತ್ತೊಂಬತ್ತು ಬಾರ್ ಒಂದರ ಪಕ್ಕ ಆ, ಜಮೀನು ಓಣಿಯಾಗಿದ್ದು ಅದು ಮೂವತ್ತು ಅಡಿಗಳಷ್ಟು ಜಾಗವನ್ನು ಹೊಂದಿರ್ತದೆ. ಇದರಲ್ಲಿ ಯಾವುದೋ ಒಂದು ಒತ್ತುವರಿಯನ್ನು ಹೊಂದಿರೋದಿಲ್ಲ. ಆ ಒತ್ತುವರಿ ಒಂದೆರಡು ಅಡಿಗಳ ಮಾತ್ರ ಆಗಿರ್ತದೆ. ಅದಕ್ಕೆ ಇದನ್ನು ಮಾಲೀಕರಾದಂಥ ಮನೋಹರ್ ಅವರು ಆ, ಒಪ್ಪಿರುವುದಿಲ್ಲ. ಆದ್ದರಿಂದ ಇದು ಮುಂದಿನ ಕ್ರಮಕ್ಕಾಗಿ ಈ ಒಂದು ಆ, ಹಿಸ್ಸೆ ಮಾಡುವಾಗ ಸಮ ಕೆಲವು ಸಮಸ್ಯೆಗಳಿರ್ತವೆ. ಆದ್ದರಿಂದ ಇದನ್ನು ಈ ಅಳತೆಗಳಲ್ಲಿ ಸಮಸ್ಯೆ ಇರೋದ್ರಿಂದ ಮುಂದಿನ ಒಂದು ಕ್ರಮಕ್ಕಾಗಿ ಮಾನ್ಯ ಆ, ತ- ತಹಸೀಲ್ದಾರ್ ಅವರಿಗೆ ಈ ವಿಷಯವನ್ನು ವರದಿಯನ್ನು ಸಲ್ಲಿಸಿ ಮುಂದಿನ ಕ್ರಮಕ್ಕಾಗಿ ಹೋಗ್ತೀವಿ.